Hi dear aspirants, welcome back to new video. ಇವತ್ತಿನ ವಿಡಿಯೋದಲ್ಲಿ VILLAGE ACCOUNTANT ಜಾಬ್ಗೆ ಸಂಬಂಧಪಟ್ಟಂತೆ ಪತ್ರಿಕೆ 1ನಲ್ಲಿ ಬರುವಂತಹ ಸಾಮಾನ್ಯ ಕನ್ನಡ ಅಥವಾ ಜನರಲ್ ಕನ್ನಡಕ್ಕೆ ಸಂಬಂಧಪಟ್ಟಂತೆ 25 ಅಂಕಗಳಿರ್ತವೆ. ಹಾಗಾಗಿ ಜನರಲ್ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಟಾಪಿಕ್ಗಳ ಬಗ್ಗೆ ವಿಡಿಯೋ ಸರಣಿಯನ್ನು ಆರಂಭ ಮಾಡ್ತಾಯಿದ್ದೀವಿ. ಈ ಎಲ್ಲ ಟಾಪಿಕ್ಗಳನ್ನು ನೀವು ಕವರ್ ಮಾಡಿಬಿಟ್ರೆ ಜನರಲ್ ಕನ್ನಡ ನೀವು ಎಷ್ಟು ಆಲ್ಮೋಸ್ಟ್ 90% ನೀವು ಕವರ್ ಮಾಡಿದ ಹಾಗೇನೆ. ಹಾಗಾಗಿ ಪ್ರತಿಯೊಂದು ವಿಡಿಯೋಗಳನ್ನು ಸಹ ನೋಡ್ತಾ ಹೋಗಿ. ಇದೆಲ್ಲ ನಿಮಗೆ ಬೇಸಿಕ್ ಅಂತ ಅನಿಸ್ಬಹುದು, ಬಟ್ ಬೇಸಿಕ್ನ ತಿಳ್ಕೊಳ್ದರೆ ನೀವು ಮುಂದೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಬೇಸಿಕ್ಕನ್ನು ಫಸ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿರೋ ಥರ ಇದೆ ಅಂತ ಅಂದ್ಕೊಂಡು ಯಾವುದನ್ನು ಲೇಜಿ ಮಾಡೋಕ್ಕೆ ಹೋಗ್ಬೇಡಿ, ಪ್ರತಿಯೊಂದನ್ನು ಶ್ರದ್ಧೆ ಇಟ್ಟು ಓದಿ, ಓಕೆನಾ? ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಅವುಗಳ ವರ್ಗೀಕರಣ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಒಟ್ಟು 13 ಸ್ವರಗಳು, 34 ವ್ಯಂಜನಾಕ್ಷರಗಳು, 2 ಯೋಗವಾಹಕಗಳಿವೆ. ಹಾಗಾದರೆ ಸ್ವರಗಳಲ್ಲಿ 6 ಹ್ರಸ್ವ ಸ್ವರಗಳು, 7 ದೀರ್ಘ ಸ್ವರಗಳಿವೆ. ವ್ಯಂಜನಾಕ್ಷರಗಳಲ್ಲಿ 25 ವರ್ಗೀಯ ವ್ಯಂಜನಗಳು, 9 ಅವರ್ಗೀಯ ವ್ಯಂಜನಗಳಿವೆ. ಯೋಗವಾಹಕಗಳಲ್ಲಿ ಒಂದು ಅನುಸ್ವಾರ, ಒಂದು ವಿಸರ್ಗ ಇದೆ. ಹಾಗಾದರೆ ಹೀಗಂದರೆ ಏನು? ಇವುಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಸ್ಲೈಡ್ಗಳಲ್ಲಿ ಹಾಕಿದ್ದೀನಿ, ನೋಡ್ತಾ ಹೋಗೋಣ ಬನ್ನಿ. ಫಸ್ಟು ಸ್ವರಾಕ್ಷರಗಳು. ನಾನು ಆಗಲೇ ಹೇಳಿದೆ ಸ್ವರಾಕ್ಷರಗಳು 13 ಸ್ವರಾಕ್ಷರಗಳಿವೆ ಅಂತ. ಹಾಗಾದರೆ ಸ್ವರಾಕ್ಷರಗಳು ಅಂತ ಹೇಳಿದರೆ ಏನು? ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಸ್ವರಾಕ್ಷರಗಳು ಎನ್ನುತ್ತೇವೆ. ಉದಾಹರಣೆಗೆ ಅ, ಆ, ಇ, ಈ, ಉ, ಊ, ರು, ಎ, ಎ, I, O, O, ಔ ಇವೆಲ್ಲವೂ ಸಹ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು. ಹಾಗಾಗಿ ಇವೆಲ್ಲವೂ ಸ್ವರಾಕ್ಷರಗಳಾಗ್ತವೆ. ಇದಕ್ಕೆ ನಾವು ಮೂಗನ್ನು ಮುಚ್ಕೊಂಡು ಸಹ ಇದನ್ನು ಉಚ್ಚಾರಣೆ ಮಾಡ್ಬೋದಲ್ವಾ? ಸೊ ಇದು ಸ್ವರಾಕ್ಷರಗಳು. ಈಗ ನೆನಪಿಲ್ಲಿಟ್ಕೊಳ್ಳಿ ನೀವು, ಓಕೆನಾ? ಈ ಸ್ವರಾಕ್ಷರಗಳಲ್ಲಿ ಎರಡು ವಿಧಗಳಿವೆ, ಒಂದು ಹ್ರಸ್ವಸ್ವರ, ಎರಡು ದೀರ್ಘಸ್ವರ. ಹಾಗಾದರೆ ಹ್ರಸ್ವಸ್ವರಗಳಲ್ಲಿ ಯಾವ್ಯಾವ ಬರ್ತವೆ? ಹಾಗಂದರೆ ಏನು ಅಂತ ಹೇಳಿದರೆ, ಒಂದು ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಹ್ರಸ್ವಸ್ವರಗಳು ಅಂತ ಹೇಳ್ತೀವಿ. ಆದರೆ ಯಾವ್ಯಾವು ಅಂತ ಹೇಳಿದರೆ ಅ, ಇ, ಉ, ರು, ಎ ಇವೆಲ್ಲವೂ ಸಹ ಹ್ರಸ್ವಸ್ವರಗಳಾಗಿವೆ. ಹಾಗಾದರೆ ದೀರ್ಘಸ್ವರಗಳು ಅಂತ ಹೇಳಿದ್ರೆ ಏನಂದರೆ, ಎರಡು ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳಿಗೆ ದೀರ್ಘಸ್ವರಗಳು ಅಂತ ಕರಿತೀವಿ. ಆ, ಇ, ಉ, ಎ, I, O, ಔ ಇವೆಲ್ಲವೂ ಸಹ ದೀರ್ಘಸ್ವರಗಳಿಗೆ ಉದಾಹರಣೆಗಳಾಗಿವೆ. ಇದಿಷ್ಟನ್ನು ತಿಳ್ಕೊಂಡ್ರೆ ನೀವು ಸ್ವರಾಕ್ಷರಗಳಿಗೆ ಸಂಬಂಧಪಟ್ಟಂತೆ ಮುಗೀತು. ಇನ್ನು ನೆಕ್ಸ್ಟು ಯಾವ ಟಾಪಿಕ್ಕು? ವ್ಯಂಜನಗಳು. ವ್ಯಂಜನಗಳಿಗೆ ಸಂಬಂಧಪಟ್ಟಂತೆ ಎರಡು ವಿಧಗಳಿವೆ, ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ಅದಕ್ಕಿಂತ ಮುಂಚೆ ಹಾಗಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚರಿಸಲ್ಪಡುವಂತಹ ಅಕ್ಷರಗಳಿಗೆ ವ್ಯಂಜನಗಳು ಎನ್ನುತ್ತೇವೆ. ವ್ಯಂಜನಗಳು ಯಾವ್ಯಾವು ಅಂತ ಹೇಳಿದ್ರೆ ಕ ಅಕ್ಷರದಿಂದ ಳವರೆಗೆ ವ್ಯಂಜನಗಳಾಗಿವೆ. ಈ ವ್ಯಂಜನಗಳಲ್ಲಿ ಎರಡು ವಿಧ ಅಂತ ಹೇಳಿದೆ, ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ಹಾಗಾದರೆ ಅವು ಯಾವ್ಯಾವು? ವರ್ಗೀಯ ವ್ಯಂಜನ ಅಂದರೆ ಏನು, ಅವರ್ಗೀಯ ವ್ಯಂಜನ ಅಂದರೆ ಏನು ಅಂತ ನೋಡ್ತಾ ಹೋಗೋದಾದರೆ, ವರ್ಗೀಯ ವ್ಯಂಜನಗಳು. ಕ ಅಕ್ಷರದಿಂದ ಮ ಅಕ್ಷರದವರೆಗೆ ಒಟ್ಟು 25 ವರ್ಗೀಯ ವ್ಯಂಜನಗಳಿವೆ. ಇವುಗಳಲ್ಲಿ ಮೂರು ವಿಧ. ವ್ಯಂಜನಗಳಲ್ಲಿ ಎರಡು ವಿಧಗಳಿವೆ, ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ಈ ವರ್ಗೀಯ ವ್ಯಂಜನಗಳಲ್ಲಿ ಮೂರು ವಿಧ: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಈ ರೀತಿ ಮೂರು ವಿಧಗಳಿವೆ. ಅಲ್ಪಪ್ರಾಣ ಅಂತ ಹೇಳಿದ್ರೆ ಅದರ ಹೆಸರೇ ಹೇಳುವಂತೆ ಕಡಿಮೆ ಉಸಿರಿನ ಬಳಕೆಯಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು. ಉದಾಹರಣೆಗೆ ಕ, ಗ, ಛ, ಜ, ಠ, ಥ, ದ, ಪ, ಬ ಇವೆಲ್ಲವೂ ಸಹ ಅಲ್ಪಪ್ರಾಣಗಳು. ಹಾಗಾದರೆ ಮಹಾಪ್ರಾಣಗಳು ಅಂತ ಹೇಳಿದರೆ ಹೆಚ್ಚು ಉಸಿರಿನ ಬಳಕೆಯಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು ಮಹಾಪ್ರಾಣಾಕ್ಷರಗಳಾಗಿರ್ತವೆ. ಉದಾಹರಣೆಗೆ ಖ, ಘ, ಛ, ಝ, ಠ, ಢ, ಥ, ಧ, ಫ, ಭ ಇವೆಲ್ಲವೂ ಸಹ ಮಹಾಪ್ರಾಣಗಳಿಗೆ ಉದಾಹರಣೆ. ಇನ್ನು ಅನುನಾಸಿಕ ವ್ಯಂಜನಗಳು ಅಂತ ಹೇಳಿದರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು ಅನುನಾಸಿಕ ಅಕ್ಷರಗಳಾಗಿರ್ತವೆ ಅಥವಾ ಅನುನಾಸಿಕ ವ್ಯಂಜನಗಳಾಗಿರ್ತವೆ. ಉದಾಹರಣೆಗೆ ನ, ನ, ಣ, ಮ. ಈ ಅಕ್ಷರಗಳನ್ನು ನಾವು ಮೂಗನ್ನು ಮುಚ್ಕೊಂಡು ಉಚ್ಚಾರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವು ಅನುನಾಸಿಕ ವ್ಯಂಜನಗಳು. ಇಷ್ಟು ತನಕ ನೋಡಿದ್ದು ವರ್ಗೀಯ ವ್ಯಂಜನಗಳು. ಇವಾಗ ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಕಾಯಿಂದ ಮಾವರೆಗೆ ಬಂದರೆ, ಅವರ್ಗೀಯ ವ್ಯಂಜನಗಳು ನೋಡ್ತಾ ಹೋಗೋಣ ಯಾವ್ಯಾವು ಅಂತ. ಅಕ್ಷರೋತ್ಪತ್ತಿಯ ದೃಷ್ಟಿಯಿಂದ ಒಂದೇ ಕಡೆ ಸೇರದ ಅಕ್ಷರಗಳು ಅವರ್ಗೀಯ ವ್ಯಂಜನಗಳಾಗಿರ್ತವೆ. ಅದು ಯಾವ್ದ್ಯಾವುದು ಅಂತ ಹೇಳಿದ್ರೆ ಯ, ರ, ಲ, ವ, ಶೇ, ಶ, ಸ, ಹ, ಳ. ಯಾ ಇಂದ ಳವರೆಗೆ ಪೂರ್ತಿ ಅವರ್ಗೀಯ ವ್ಯಂಜನಗಳಾಗಿರ್ತವೆ. ಇನ್ನು ಯೋಗವಾಹಕಗಳು ಯಾವ್ಯಾವು ಅಂತ ಹೇಳಿದ್ರೆ ಎರಡಿದೆ, ಅನುಸ್ವಾರ ಮತ್ತು ವಿಸರ್ಗ. ಅನುಸ್ವಾರ ಅಮ್ಮ, ವಿಸರ್ಗ ಅಹ. ಈ ಇಷ್ಟು ಮಾಹಿತಿಗಳು ವ್ಯಂಜನಗಳಿಗೆ ಸಂಬಂಧಪಟ್ಟಂತೆ. ಇವಿಷ್ಟನ್ನು ನೀವು ನೋಡ್ಕೊಂಡ್ಬಿಟ್ರೆ ನಿಮಗೆ ಒಂದು ಮಾರ್ಕ್ಸ್ ಫಿಕ್ಸ್ ಆಗಿರುತ್ತೆ. ಸೊ ಇಷ್ಟೇ, ಈ ರೀತಿ ಸ್ಟಡಿಯನ್ನು ಮಾಡ್ತಾ ಹೋಗಿ, ಒಂದು ಟಾಪಿಕ್ಕನ್ನು ತಗೊಂಡು ಅದರಲ್ಲಿ ನೀವು ಸ್ಪೆಷಲೈಸ್ಡ್ ಆಗ್ತಾ ಹೋಗಿ, ಖಂಡಿತವಾಗ್ಲೂ ಸಹ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಹಾಗಾದರೆ ಬನ್ನಿ ಇವಾಗ ಸಂಧಿಗಳ ಬಗ್ಗೆ ನೋಡ್ತಾ ಹೋಗೋಣ. ಸಂಧಿಗಳಲ್ಲಿ ಎಷ್ಟು ವಿಧ, ಯಾವ್ಯಾವ ಬರ್ತವೆ, ಅವುಗಳಿಗೆ ಉದಾಹರಣೆ ಏನು, ಎಲ್ಲವನ್ನು ಸಹ ತಿಳ್ಕೊಳ್ತಾ ಹೋಗೋಣ. ಗೆಳೆಯರೆ, ಸಂಧಿಗಳು ಅಂತ ಹೇಳಿದರೆ ಎರಡು ಪದಗಳ ನಡುವೆ ಕಾಲ ವಿಳಂಬವಾಗದಂತೆ ಹಾಗೂ ಅವುಗಳ ಅರ್ಥ ವ್ಯತ್ಯಾಸವಾಗದಂತೆ ಸೇರುವುದಕ್ಕೆ ಸಂಧಿಗಳು ಅಂತ ಕರಿತೀವಿ. ಈ ಸಂಧಿಗಳಲ್ಲಿ ಎರಡು ವಿಧಗಳಿವೆ, ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು. ಇವುಗಳಲ್ಲಿ ಹಲವಾರು ವಿಧಗಳು ಬರ್ತವೆ, ಅವುಗಳನ್ನು ನೋಡೋಣ. ಫಸ್ಟು ನಿಮಗೆ ಸಂಧಿಗಳು ಅಂತ ಅಂದರೆ ಏನು, ಅವುಗಳಲ್ಲಿ ಎಷ್ಟು ವಿಧಗಳಿವೆ ಅನ್ನೋದು ತಿಳ್ಕೊಂಬಿಡಿ. ಸಂಧಿಗಳಲ್ಲಿ ಎರಡು ವಿಧಗಳಿವೆ, ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು. ಹಾಗಾದರೆ ಫಸ್ಟ್ ಒನ್ ತಗೊಳ್ಳೋಣ, ಕನ್ನಡ ಸಂಧಿಗಳು. ಸಂಧಿ ಪ್ರಕ್ರಿಯೆ ನಡೆಯುವಾಗ ಎರಡೂ ಪದಗಳು ಕನ್ನಡ ಅಥವಾ ಯಾವುದಾದರೂ ಒಂದು ಪದ ಕನ್ನಡ ಪದವಾಗಿದ್ದರೆ ಅದನ್ನು ಕನ್ನಡ ಸಂಧಿಗಳು ಅಂತ ಕರಿತೀವಿ.
ಹಾಗಾದರೆ ಈ ಕನ್ನಡ ಸಂಧಿಗಳಲ್ಲಿ ಎಷ್ಟು ವಿಧ ಯಾವ್ಯಾವು ಅಂತ ನೋಡೋದಾದರೆ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಈ ಮೂರು ಸಂಧಿಗಳು ಕನ್ನಡ ಸಂಧಿಯ ವಿಧಗಳು. ಇದಕ್ಕೆ ಒಂದೊಂದನ್ನೇ ತಗೊಂಡು ಉದಾಹರಣೆ ಸಹಿತ ನಿಮಗೆ ವಿವರಿಸ್ತಾ ಹೋಗ್ತೀನಿ, ಆವಾಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಬನ್ನಿ ನೋಡೋಣ. ಲೋಪಸಂಧಿ, ಆ ಪದನೇ ನಮ್ಗೆ ಹೇಳ್ತಿದೆ, ಲೋಪ ಅಂತ ಹೇಳಿದ್ರೆ ಮಾಯ ಆಗೋದು, ಕಳೆದೋಗೋದು ಅಂತ. ಸ್ವರದ ಮುಂದೆ ಸ್ವರ ಬಂದರೆ ಸಾಮಾನ್ಯವಾಗಿ ಪೂರ್ವ ಪದದ ಸ್ವರ ಲೋಪವಾಗುತ್ತದೆ. ಇದನ್ನು ಲೋಪಸಂಧಿ ಎನ್ನುತ್ತೇವೆ. ಇಲ್ಲಿ ಉದಾಹರಣೆ ನೋಡ್ತಾ ಹೋಗೋಣ. ಊರು ಪ್ಲಸ್ ಅನ್ನು ಊರನ್ನು ಆಗುತ್ತೆ. ಊರು ಅನ್ನುವಂಥದ್ದು ಪೂರ್ವ ಪದವಾಗಿದೆ, ಅನ್ನು ಅನ್ನೋದು ಉತ್ತರ ಪದ, ಅನ್ನು ಅನ್ನೋದು ಉತ್ತರ ಪದ ಆಗಿದೆ. ಈ ಪೂರ್ವ ಪದದ ಸ್ವರ ಯಾವುದಿದೆ? ಊ ಅನ್ನುವಂಥದ್ದು ಊರು, ಊ ಅನ್ನುವಂಥದ್ದು ಪೂರ್ವ ಪದದ ಸ್ವರ ಆಗಿರುತ್ತೆ. ಅದನ್ನು ಸಂಧಿ ಕಾರ್ಯ ನಡೆದಾಗ ಅದು ಲೋಪವಾಗಿ ಆ ಅನ್ನೋ ಸ್ವರ ಉಳ್ಕೊಳ್ಳುತ್ತೆ. ಇದೇ ಲೋಪಸಂಧಿ. ಊರು ಪ್ಲಸ್ ಅನ್ನು ಊರನ್ನು ಆಗುತ್ತೆ. ಇಲ್ಲಿ ನೋಡಿ, ನಾವು ಪ್ಲಸ್ ಎಲ್ಲ ಅಂತ ಇದೆ. ನಾವು ಪ್ಲಸ್ ಎಲ್ಲ, ನಾವು ಅನ್ನುವಂಥದ್ದು ಊ ಸ್ವರ ಇದೆ, ಇಲ್ಲಿ ಎ ಸ್ವರ ಇದೆ, ಇಲ್ಲಿ ಎ ಸ್ವರ ಉಳ್ಕೊಂತು, ಪೂರ್ವ ಪದದ ಸ್ವರ ಲೋಪ ಆಯಿತು, ಇಷ್ಟೇ. ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ, ಇಲ್ಲಿ ಪೂರ್ವ ಪದದ ಎ ಅನ್ನುವಂತಹ ಸ್ವರ ಲೋಪ ಆಯಿತು, ಓ ಅನ್ನುವಂತಹ ಸ್ವರ ಉಳ್ಕೊಂತು. ಇಲ್ಲಿ ಮೇಲೆ ಪ್ಲಸ್ ಎಸೆ ಮೇಲೆಸೆ, ಪೂರ್ವ ಪದದ ಎ ಅನ್ನುವಂತಹ ಸ್ವರ ಲೋಪ ಆಯಿತು, ಉತ್ತರ ಪದದ ಎ ಅನ್ನುವಂತಹ ಸ್ವರ ಉಳ್ಕೊಳ್ತು. ಇಷ್ಟೇ, ಇಷ್ಟನ್ನು ಅರ್ಥ ಮಾಡ್ಕೊಳ್ಳಿ. ಇದಿಷ್ಟು ಲೋಪಸಂಧಿಗೆ ಸಂಬಂಧಪಟ್ಟಂತೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋಣ. ಆಗಮ ಸಂಧಿ. ಸಂಧಿ ಕಾರ್ಯ ನಡೆಯುವಾಗ ಸ್ವರಕ್ಕೆ ಸ್ವರ ಸೇರುವಾಗ ಅವುಗಳ ಅರ್ಥ ಕೆಡುವಂತಿದ್ದರೆ ಅಲ್ಲಿಗೆ ಹೊಸ ಸ್ವರವನ್ನು ಸೇರಿಸಬೇಕು. ಇದಕ್ಕೆ ಆಗಮ ಸಂಧಿ ಅಂತ ಕರಿತೀವಿ. ಈ ಆಗಮ ಸಂಧಿಯಲ್ಲಿ ಎರಡು ವಿಧಗಳಿವೆ. ಯಾವುದ್ಯಾವುದು ಅಂತ ಹೇಳಿದ್ರೆ ಯಕಾರಾಗಮ ಸಂಧಿ, ಯಕಾರಾಗಮ ಸಂಧಿ ಮತ್ತು ವಕಾರಾಗಮ ಸಂಧಿ ಅಂತ ಬರುತ್ತೆ. ಫಸ್ಟು ಯಕಾರಾಗಮ ಸಂಧಿ ಅಂತ ಹೇಳಿದ್ರೆ ಏನು ಅಂತ ತಿಳ್ಕೊಂಬಿಡೋಣ ಬನ್ನಿ. ಆ, ಇ, ಈ, ಎ, ಎ, I, O ಸ್ವರಗಳ ಮುಂದೆ ಸ್ವರಗಳು ಬಂದರೆ ಆ ಎರಡೂ ಸ್ವರಗಳ ಮಧ್ಯದಲ್ಲಿ ಯಕಾರಾಗಮವಾಗುತ್ತದೆ. ಇದೇ ಯಕಾರಾಗಮ ಸಂಧಿ. ಇದಿಷ್ಟು ಸ್ವರಗಳನ್ನ ಇಲ್ಲಿ ನೋಡಿ ಕೊಟ್ಟಿದ್ದೀನಲ್ಲ, ಈ ಇಷ್ಟು ಸ್ವರಗಳ ಮುಂದೆ ಯಾವುದೇ ಸ್ವರಗಳು ಬಂದರೆ ಆ ಎರಡು ಸ್ವರಗಳ ಮಧ್ಯೆ ಯಕಾರಾಗಮ ಅಂದರೆ ಯಾವ ಸ್ವರ ಬರುತ್ತೆ, ಇದನ್ನು ನಾವು ಯಕಾರಾಗಮ ಸಂಧಿ ಅಂತ ಕರಿತೀವಿ. ಎಕ್ಸಾಂಪಲ್ಸ್ಗಳನ್ನ ನೀಡಿದ್ದೀವಿ ನೋಡಿ. ಇಲ್ಲಿ ಮಳೆ ಪ್ಲಸ್ ಅನ್ನು ಅಂತ ಇದೆ, ಮಳೆಯನ್ನು ಆಗುತ್ತೆ. ಇಲ್ಲಿ ಮಳೆ, ಇಲ್ಲಿ ಎ ಸ್ವರ ಇದೆ ಅಲ್ವಾ, ಎ ಸ್ವರದ ಮುಂದೆ ಆ ಸ್ವರ ಬಂದಿದೆ, ಎ ಸ್ವರದ ಮುಂದೆ ಆ ಸ್ವರ ಬಂದಿದೆ. ಇಲ್ಲಿ ಯಾ ಅನ್ನುವಂತಹ ಅಕ್ಷರ ಆಗಮವಾಗಿದೆ. ಇನ್ನು ಮನೆ ಪ್ಲಸ್ ಇಂದ, ಇಲ್ಲಿ ಎ ಸ್ವರ ಇದೆ, ಎ ಸ್ವರದ ಮುಂದೆ ಈ ಸ್ವರ ಬಂದಿದೆ. ಇಲ್ಲಿ ಯಾ ಪದ ಆಗಮವಾಗಿದೆ. ಇನ್ನು ನೆಕ್ಸ್ಟು ಚಳಿ ಪ್ಲಸ್ ಅಲ್ಲಿ, ಇಲ್ಲಿ ಈ ಸ್ವರ ಇದೆ, ಈ ಸ್ವರದ ಮುಂದೆ ಆ ಸ್ವರ ಬಂದಿದೆ, ಈಗ ಯಾ ಸ್ವರ ಇಲ್ಲಿ ಉಗಮ ಆಗಿದೆ. ಇಷ್ಟೇ, ಇದಿಷ್ಟು ಆಗಮ ಸಂಧಿ. ಅದರಲ್ಲಿ ಯಕಾರಾಗಮ ಸಂಧಿಗೆ ಸಂಬಂಧಪಟ್ಟಂತೆ. ಇವಾಗ ವಕಾರಾಗಮ ಸಂಧಿ. ಉ, ಉ, ರು, ಓ, ಔ ಈ ಇಷ್ಟು ಸ್ವರಕಾರಗಳ ಮುಂದೆ ಸ್ವರವು ಬಂದರೆ ವ ಅನ್ನುವಂತಹ ವ್ಯಂಜನ ಆಗಮವಾಗುತ್ತೆ. ಇದನ್ನು ವಕಾರಾಗಮ ಸಂಧಿ ಅಂತ ಕರಿತೀವಿ. ಅಲ್ಲಿ ಯಾ ಅನ್ನುವಂತಹ ಒಂದು ಸ್ವರ ಆಗಮ ಆಗುತ್ತೆ, ಅದಕ್ಕೆ ಅದು ಯಕಾರಾಗಮ ಸಂಧಿ. ಇಲ್ಲಿ ವ ಅನ್ನುವಂತಹ ಒಂದು ಸ್ವರ ಆಗಮ ಆಗುತ್ತೆ, ಅದಕ್ಕೆ ಇದನ್ನು ವಕಾರಾಗಮ ಸಂಧಿ ಅಂತ ಕರಿತೀವಿ. ಉದಾಹರಣೆಯನ್ನು ನೀಡುತ್ತೀನಿ. ಕರು ಪ್ಲಸ್ ಅನ್ನು ಕರುವನ್ನು ಆಗುತ್ತೆ. ನೋಡಿ, ಇಲ್ಲಿ ಉಕಾರ ಇದೆ, ಕರು ಉಕಾರ ಇದೆ, ಇದ್ರ ಜೊತೆಗೆ ಸ್ವರ ಆ ಅನ್ನುವಂತಹ ಸ್ವರ ಬಂದಿದೆ, ಅವೆರಡೂ ಸೇರಿ ವಕಾರ ಇಲ್ಲಿ ಆಗಮವಾಗಿದೆ. ಇದನ್ನು ಗಮನಿಸ್ಕೊಳ್ಳಿ. ಇಲ್ಲಿ ಗುರು ಪ್ಲಸ್ ಹೀಗೆ ಗುರು, ಇಲ್ಲಿ ರು ಅನ್ನುವಂಥದ್ರಲ್ಲಿ ಉಕಾರ ಇದೆ, ಜೊತೆಗೆ ಅದರ ಮುಂದೆ ಇಕಾರ ಇದೆ, ಈ ಅನ್ನುವಂತಹ ಸ್ವರ ಬಂದಿದೆ, ಅವೆರಡೂ ಸೇರಿ ವಕಾರ ಆಗಮ ಆಗಿದೆ. ಇಲ್ಲಿ ಹೂ ಪ್ಲಸ್ ಅನ್ನುವಂಥ ಇದೆ, ಹೂ ಅನ್ನುವಂಥ ಹೂವಲ್ಲಿ ಹೂ ಅನ್ನುವಂತಹ ಸ್ವರ ಇದೆ, ಪ್ಲಸ್ ಆ ಅನ್ನುವಂತಹ ಸ್ವರ ಬಂದಿದೆ ಉತ್ತರ ಪದದಲ್ಲಿ, ಎರಡೂ ಸೇರಿ ವಾ ಅನ್ನುವಂತಹ ಒಂದು ಸ್ವರ ಆಗಮ ಆಗಿದೆ. ಇದನ್ನು ವಕಾರಾಗಮ ಸಂಧಿ ಅಂತ ಕರೆಯುವಂಥದ್ದು. ಇನ್ನು ಕನ್ನಡ ಸಂಧಿಗಳಲ್ಲಿ ಕೊನೆಯದಾಗಿ ನೋಡೋದಾದರೆ ಆದೇಶ ಸಂಧಿ. ಈ ಆದೇಶ ಸಂಧಿ ಅಂತ ಹೇಳಿದ್ರೆ ಏನಂದರೆ, ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಮತ್ತೊಂದು ಅಕ್ಷರ ಬರುವುದೇ ಆದೇಶ ಸಂಧಿ. ಸಾಮಾನ್ಯವಾಗಿ ಉತ್ತರ ಪದದ ಮೊದಲ ಅಕ್ಷರ ಕ, ತ, ಪಗಳಿಗೆ ಗ, ದ, ಬಗಳು ಸಂಧಿಯಾಗಿ ಬರುತ್ತವೆ. ಇವುಗಳ ಉದಾಹರಣೆಯನ್ನು ನೀಡಿದ್ದೀನಿ, ಉದಾಹರಣೆ ನೋಡಿಕೊಂಡ್ರೆ ಅರ್ಥ ಆಗುತ್ತೆ. ಮಳೆ ಪ್ಲಸ್ ಕಾಲ ಮಳೆಗಾಲ. ಇಲ್ಲಿ ಉತ್ತರ ಪದ ಯಾವುದು? ಉತ್ತರ ಪದ ಬಂದು ಕಾಲ ಅನ್ನುವಂಥದ್ದು ಉತ್ತರ ಪದ, ಮಳೆ ಅನ್ನೋದು ಪೂರ್ವ ಪದ ಆಗಿರುತ್ತೆ. ಇದರ ಅರ್ಥ ಏನು ಹೇಳುತ್ತೆ? ಉತ್ತರ ಪದದ ಮೊದಲ ಅಕ್ಷರ ಯಾವುದು? ಖ ಅನ್ನುವಂಥದ್ದು ಉತ್ತರ ಪದದ ಮೊದಲ ಅಕ್ಷರ. ಈ ಉತ್ತರ ಪದದ ಮೊದಲ ಅಕ್ಷರ ಖಾಗೆ ಬಂದು ಗ ಅನ್ನುವಂತಹ ಪದ ಸಂಧಿಯಾಗಿ ಬರುತ್ತೆ. ಇಲ್ಲಿ ಗ ಅನ್ನೋದು ಬಂದಿಲ್ವ? ಇಲ್ಲಿ ಮಳೆಗಾಲ ಬಂದಿದೆ ಅಲ್ಲ ಇಲ್ಲಿ, ಇಷ್ಟೇ. ನೆಕ್ಸ್ಟು ಬೆಟ್ಟ ಪ್ಲಸ್ ತಾವರೆ. ಉತ್ತರ ಪದದ ಮೊದಲ ಅಕ್ಷರ ಅಂದರೆ ಯಾವುದು ಇಲ್ಲಿ? ಥ. ತಾಗೆ ಇಲ್ಲಿ ಯಾವ್ದು ಕೊಡಬೇಕು? ತಾಗೆ ಬಂದು ಧ ಅನ್ನುವಂತಹ ಅಕ್ಷರ ಸಂಧಿಯಾಗಿ ಬರುತ್ತೆ. ಬೆಟ್ಟ ಪ್ಲಸ್ ತಾವರೆ ಬೆಟ್ಟ ದಾವರೆ. ಇಲ್ಲಿ ಬಂದಿದೆಯಲ್ಲ ದ ಅನ್ನುವಂತಹ ಅಕ್ಷರ ಸಂಧಿಯಾಗಿ ಬಂದಿದೆ. ನೆಕ್ಸ್ಟು ಕಣ್ ಪ್ಲಸ್ ಪನಿ. ಉತ್ತರ ಪದದ ಮೊದಲ ಅಕ್ಷರ ಪ.
ಪಾಗೆ ಸಂಧಿಯಾಗಿ ಬರುವಂತಹ ಅಕ್ಷರ ಬ. ಇಲ್ಲಿ ಬಂದಿದೆಯಲ್ಲ, ಕಣ್ ಪ್ಲಸ್ ಪನಿ ಕಂಬನಿ. ಈ ರೀತಿ ಕ ತ ಪಗಳಿಗೆ ಗ ದ ಬಗಳು ಸಂಧಿಯಾಗಿ ಬಂದರೆ ಅದನ್ನು ಆದೇಶ ಸಂಧಿ ಅಂತ ಕರಿತಾ ಹೋಗ್ತೀವಿ ಗೆಳೆಯರೆ. ಇದಿಷ್ಟನ್ನು ಮನಸ್ಸಲ್ಲಿಟ್ಕೊಳ್ಳಿ ಗೆಳೆಯರೆ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಮುಂದಿನ ವಿಡಿಯೋಗಳಲ್ಲಿ ಸಂಸ್ಕೃತ ಸಂಧಿಗಳು, ಸಮಾಸಗಳು, ದ್ವಿರುಕ್ತಿಗಳು ಇವೆಲ್ಲವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ ಗೆಳೆಯರೆ. ಬಾಯ್.